tumkur ಜಿಲ್ಲೆಯ ತುರುವೇಕೆರೆ ಸಂಪಿಗೆ ಚಂಪಕಧಾಮ ಕನ್ನಡ ಪ್ರೌಢಶಾಲೆಗೆ ಉಚಿತವಾಗಿ ಶೈಕ್ಷಣಿಕ ಪರಿಕರಗಳ ಹಸ್ತಾಂತರ ಮಾಡಲಾಯಿತು. ಕರ್ನಾಟಕ ಸರ್ಕಾರದ ವಿಜ್ಞಾನ ಹಾಗೂ ತಂತ್ರಜ್ಞಾನ ಅಕಾಡೆಮಿ ನಿರ್ದೇಶಕರಾದ ಮತ್ತು ಚಂಪಕಧಾಮ ಪ್ರೌಢಶಾಲಾ ಕಾರ್ಯದರ್ಶಿಗಳಾದ ಡಾಕ್ಟರ್ ಹುಲಿಕಲ್ ನಟರಾಜ್ ಅವರು ದಾನಿಗಳಿಂದ ಶೈಕ್ಷಣಿಕ ಪರಿಕರಗಳನ್ನು ಪಡೆದು ವಿದ್ಯಾರ್ಥಿಗಳಿಗೆ ವಿತರಿಸಿದರು. ಇದೇ ವೇಳೆ ಮಾತನಾಡಿದ ಹುಲಿಕಲ್ ನಟರಾಜ್, ಗುರುವಿಗೆ ಸಮಾಜದಲ್ಲಿ ದೇವರಿಗಿಂತ ಶ್ರೇಷ್ಠವಾದ ಸ್ಥಾನವಿದೆ. ಆ ಸ್ಥಾನವನ್ನ ಶಾಶ್ವತವಾಗಿ ಉಳಿಸಿಕೊಳ್ಳಬೇಕಾದುದು ಆ ಗುರುವಿನಲ್ಲಿರಬೇಕು. ಗುರು ಸದಾ ಕಲಿಕಾರ್ಥಿಯಾಗಿದ್ರೆ ಮಾತ್ರ ಸಮಾಜವನ್ನ ಪ್ರಜ್ಞಾವಂತಿಕೆಯ ಕಡೆ ಕೊಂಡೊಯ್ಯಲು ಸಾಧ್ಯ ಅಂತ ಹೇಳಿದ್ರು. ಇನ್ನೊಂದು ವಿಚಾರ ಅಂದ್ರೆ, ಕನ್ನಡ ಭಾಷಾ ಪರೀಕ್ಷೆ ಇದ್ದ ನೂರ ಇಪ್ಪತ್ತೈದು ಅಂಕಗಳನ್ನ ಯಥಾಸ್ಥಿತಿ ಮುಂದುವರಿಯುವಂತೆ ಸರ್ಕಾರ ತೀರ್ಮಾನ ತೆಗೆದುಕೊಳ್ಳಬೇಕು. ನಮ್ಮ ಕನ್ನಡ ಭಾಷೆಗೆ ತನ್ನದೇ ಆದ ಸ್ಥಾನಮಾನವಿದೆ. ಆ ಮಾನ್ಯತೆಗಾಗಿ ಸಾವಿರಾರು ಭಾಷಾ ಚಿಂತಕರು ಹೋರಾಟ ಮಾಡಿದ್ದಾರೆ. ಅದು ಮಣ್ಣಾಗಬಾರದು. ಈ ನಿಟ್ಟಿನಲ್ಲಿ ಸರ್ಕಾರ ಆದೇಶ ಮಾಡಿದ್ರೆ ಹಿಂಪಡೆಯಬೇಕು ಅಂದ್ರು. ದಾನಿಗಳಾದ ರೇಣುಕಾ ಪ್ರಸಾದ್ ಅವರು ಬ್ಯಾಂಡ್ ಸೆಟ್ ನೀಡಿದ್ರು. ಹಾಗೆಯೇ ಲೋಕೇಶ್ ಗುರೂಜಿ ನೋಟ್ಬುಕ್ಸ್, ಜಗದೀಶ್ ಗುರೂಜಿ ಬ್ಯಾಗ್ಗಳು, ಅರುಣ್ ಗುರೂಜಿ ನೀರಿನ ಬಾಟಲ್ಗಳನ್ನ ಕೊಡುಗೆಯಾಗಿ ಕೊಟ್ಟರು. ಈ ವೇಳೆ ಸಿದ್ದಲಿಂಗಮ್ಮ, ನಟರಾಜ್, ಮುಖ್ಯ ಶಿಕ್ಷಕರಾದ ಪುಟ್ಟರಾಜು ಹಾಗೂ ಶಿಕ್ಷಕ ವೃಂದ ಉಪಸ್ಥಿತರಿದ್ದರು.